ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಾವು ಇವಾಗ ವೆಯ್ಟ್ ಲಾಸ್ ಮಾಡ್ಕೊಳಕ್ಕೆ ಅಂತ ನಾವು ಅಲ್ಲಿ ಇಲ್ಲಿ ಹೋಗಿ ಅದು ಇದು ಟ್ರೀಟ್ಮೆಂಟ್ ಎಲ್ಲ ತಗೋತಿರ್ತೀವಿ. ಅದು ಏನೇ ತೊಗೊಂಡ್ರೂ ನಮಗೆ ಕಡಿಮೆನೇ ಆಗೋದಿಲ್ಲ. ಅದಕ್ಕೋಸ್ಕರನೇ ನಾನಿವತ್ತು ಮನೆ ಮದ್ದನ್ನ ಮಾಡ್ತಾಯಿದ್ದೀನಿ. ನಮ್ಮ ದೇಹದ ತೂಕ ಮಂಜಿನಂತೆ ಕರಗುತ್ತೆ, ಅದಕ್ಕೋಸ್ಕರನೇ ಈ ಮನೆ ಮದ್ದು. ನೋಡೋಣ ಬನ್ನಿ ಅದನ್ನು ಹೆಂಗೆ ಮಾಡೋದು ಅನ್ನತ್ತಾ. ನೋಡಿ, ನಾನು ಒಂದು ಸ್ವಲ್ಪ ಸೋಂಪು ಕಾಳು, ಒಂದು ಸ್ವಲ್ಪ ಜೀರಿಗೆ, ಒಂದು ಇಂಚು ಶುಂಠಿ. ಇದನ್ನು ಶುಂಠಿನ ಚೆನ್ನಾಗಿ ತುರ್ಕೊಳ್ಬೇಕು. ತುರಿದ್ಬಿಟ್ಟು ಅದ್ರ ರಸನ ತೆಗಿಬೇಕು. ನಾನು ತುರಿತಾ ಇದ್ದೀನಿ ನೋಡಿ, ಇದು ತುರಿಯೋಕೆ ನನಗೆ ಅಷ್ಟಾಗಿ ಬರಲಿಲ್ಲ. ಅದು ತುರಿದ್ರೂ ಅದರಲ್ಲಿ ರಸ ಏನು ಬರಲಿಲ್ಲ. ಅದಕ್ಕೋಸ್ಕರ ನಾನು ಕಲ್ಲಲ್ಲಿ ಜಜ್ತಾ ಇದ್ದೀನಿ. ಕುಟಾಣಿಲಿ ಜಜ್ಜಿಬಿಟ್ಟು ನಾವು ಅದರಿಂದ ರಸ ತೆಕ್ಕೋಬೋದು. ನಾನು ಅದನ್ನು ತುರಿಯೋದನ್ನ ಹಂಗೆ ಇಟ್ಟಿದ್ವಿ ತಂದು. ಕಾವ್ಯ ಇದನ್ನೇನು ಪೂಜೆ ಮಾಡ್ತೀಯನಮ್ಮ, ಇದರಲ್ಲೇ ತುರಿ ಅಂತ ಕೊಟ್ಟಳು. ನನಗೆ ಯಾಕೋ ಅದು ಸರಿ ಅನ್ನಿಸ್ಲಿಲ್ಲ. ತುರಿದೆ, ಆದರೂ ಸರಿ ಅನ್ನಿಸ್ಲಿಲ್ಲ. ಅದಕ್ಕೆ ನಾನು ಕುಟಾಣಿಲಿ ಜಜ್ಜಿಬಿಟ್ಟು ಅದು ರಸ ಹಿಂಡ್ತಾ ಹಿಂಡಬೇಕು. ನೋಡಿ, ಇದರಲ್ಲಿ ತುರಿದಿರೋದ್ರಲ್ಲಿ ರಸ ಹಿಂಡ್ತಿದ್ದು ಅದು ಬತ್ತನೇ ಇಲ್ಲ. ಹಂಗಾಗಿ ನನಗಿದು ಯಾಕೋ ಸರಿ ಆಗೋಲ್ಲ ಅನ್ನಿಸ್ಬಿಡ್ತು. ಅದಕ್ಕೆ ನಾನು ಇವಾಗ ನೋಡಿ ಕುಟಾಣಿ ತಗೊಂಡು ಕುಟಾಣಿಲಿ ಜಜ್ಜಿ ಇವಾಗ ಅದನ್ನು ರಸ ತೆಗಿತಾ ಇದ್ದೀನಿ. ನೋಡಿ, ಅಲ್ಲಿ ಕುಟಾಣಿಲಿ ಕುಟ್ಟಿದ ಮೇಲೆ ನೋಡಿ ಎಷ್ಟೊಂದು ರಸ ಬಂತು. ಅದಕ್ಕೆ ಹೇಳೋದಲ್ವಾ ಕುಟಾಣಿನೇ ಬೆಸ್ಟು ಅಂತ. ಶುಂಠಿ ಎಲ್ಲ ರಸ ತೆಗ್ದಿದ್ದಾಯ್ತಲ್ಲ, ಈಗ ಆ ರಸನ ತೆಗ್ದು ಒಂದು ಸೈಡಲ್ಲಿ ಇಟ್ಕೊಳ್ಳೋಣ. ಇವಾಗ ನಾವು ಸ್ಟವ್ ಹಚ್ಚಿ ಒಂದು ಪಾತ್ರೆ ಇಟ್ಟು ಅದಕ್ಕೆ ಒಂದು ಗ್ಲಾಸಷ್ಟು ನೀರು ಹಾಕೋಣ. ನಾನು ಒಂದು ಗ್ಲಾಸ್ ಮಾತ್ರ ಮಾಡ್ತಾಯಿದ್ದೀನಿ ಅಷ್ಟೇ, ಜಾಸ್ತಿ ಮಾಡ್ತಿಲ್ಲ. ನಿಮಗೆ ಬೇಕು ಅಂದರೆ ನೀವು ಒಂದೆರಡು ಗ್ಲಾಸ್ ನೀರು ಹಾಕೋಬೋದು. ನಾನು ಒಬ್ಬಳೇ ಕುಡಿಯೋದ್ರಿಂದ ನಾನು ಒಂದು ಗ್ಲಾಸ್ ಮಾತ್ರ ಹಾಕ್ಕೊತಾ ಇದ್ದೀನಿ. ಹಂಗಾಗಿ ನೋಡಿ ಒಂದು ಗ್ಲಾಸ್ ನೀರು ಹಾಕಿದ್ದೀನಿ. ಇವಾಗ ಅದಕ್ಕೆ ಸ್ವಲ್ಪ ನೀರು ಕಾಯಿಲಿ, ನಾನು ಒಂದು ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ. ಜೀರಿಗೆ ನಮ್ಮ ಬಾಡಿಲಿರೋ ಬೊಜ್ಜನ್ನ ಕರಗಿಸೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಇದು. ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ವೆಯ್ಟ್ ಲಾಸ್ ಮಾಡೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಇದಕ್ಕೇ ಇವಾಗ ನಾನು ಒಂದು ಸ್ಪೂನಷ್ಟು ಸೋಂಪು ಕಾಳು ಹಾಕ್ತಾಯಿದ್ದೀನಿ. ಈ ಸೋಂಪು ಕಾಳು ನಮ್ಮ ಜೀರ್ಣಶಕ್ತಿಗೂ ತುಂಬಾ ಅನುಕೂಲ ಆಗುತ್ತೆ. ನಾವು ತಿಂದಂಥ ಆಹಾರ ಯಾವಾಗ ಕರಗೋದಿಲ್ವೋ ಆವಾಗ ಅದು ಬೊಜ್ಜಾಗಿ ಕನ್ವರ್ಟ್ ಆಗುತ್ತೆ. ನಮಗೆ ಗೊತ್ತಿಲ್ಲದಾಗೆ ಬಾಡಿ ತೂಕ ಜಾಸ್ತಿ ಆಗುತ್ತೆ. ನಮ್ಮ ಸೊಂಟದ ಹತ್ರ ಎಲ್ಲ ಹೊಟ್ಟೆ ದಪ್ಪ ಆಗ್ತಾ ಹೋಗುತ್ತೆ. ಅದಕ್ಕೆ ಸೋಂಪು ಕಾಳು ತುಂಬಾ ಹೆಲ್ಪ್ ಮಾಡುತ್ತೆ. ಈ ಸೋಂಪು ಕಾಳು ತಿನ್ನೋದ್ರಿಂದ ಮತ್ತು ಜೀರಿಗೆ ಹಾಕಿ ಕಷಾಯ ಮಾಡೋದ್ರಿಂದ ಬೊಜ್ಜು ಕಡಿಮೆ ಆಗುತ್ತೆ. ಇವಾಗ ಇದು ನಾವು ಸೋಂಪು ಕಾಳು ಮತ್ತು ಜೀರಿಗೆ ಎಲ್ಲ ಹಾಕಿದ್ದೀವಲ್ಲ, ಅದು ಚೆನ್ನಾಗಿ ಕುದಿಬೇಕು. ಚೆನ್ನಾಗಿ ಕುದ್ದು ಅದ್ರ ರಸ ಎಲ್ಲ ಬಿಟ್ಕೋಬೇಕು. ಚೆನ್ನಾಗೇ ಇದು ಕಷಾಯ ರೀತಿಯಲ್ಲಿ ಇದು ರೆಡಿ ಆಗಬೇಕು. ಅದಕ್ಕೋಸ್ಕರ ಒಂದು ಎರಡು ಮೂರು ಸಾರಿ ನಾವು ಚೆನ್ನಾಗಿ ಕುದಿಸ್ಬೇಕು. ಯಾರಾದರೂ ವೆಯ್ಟ್ ಲಾಸ್ ಮಾಡಬೇಕು ಅಂತ ಮನೆ ಮದ್ದು ನೋಡ್ತಾ ಇದ್ದರೆ ಅಂಥವ್ರಿಗೆ ಇದು ತುಂಬಾ ಉಪಯೋಗ ಆಗುತ್ತೆ.
ಯಾವುದೇ ಥರ ಖರ್ಚಿಲ್ದಲೇ ನಾವು ಮನೆಯಲ್ಲೇ ಇರೋವಂಥದ್ದನ್ನೇ ಉಪಯೋಗಿಸ್ಕೊಂಡು ನಾವು ಈ ಥರ ವೆಯ್ಟ್ ಲಾಸ್ ಮಾಡ್ಕೋಬೋದು. ಹೊರಗಡೆ ನಾವು ಎಷ್ಟೇ ದುಡ್ಡು ಕೊಟ್ಟು ಎಷ್ಟೇ ಟ್ರೀಟ್ಮೆಂಟ್ ತೊಗೊಂಡ್ರೂ ವೆಯ್ಟ್ ಲಾಸ್ ಆಗೋದಿಲ್ಲ. ಯಾಕೆಂದರೆ ನಾನು ಹೋಗಿದ್ದೆ ಒಂದು ಎರಡು ಮೂರು ಸರಿ, ನನಗೆ ಯಾಕೋ ಅಲ್ಲಿ ಸರಿ ಅನ್ನಿಸ್ಲಿಲ್ಲ. ಹಾಗಾಗಿ ನಾನು ಇದೇ ಥರನೇ ಮಾಡ್ಕೊತಾ ಇರೋದು. ಇವಾಗ ಅದೆಲ್ಲ ಚೆನ್ನಾಗಿ ಕುದ್ದು ಕಷಾಯ ರೆಡಿ ಆಗಿದೆ ನೋಡಿ. ಇವಾಗ ನಾವು ಫಿಲ್ಟ್ರ್ ಮಾಡ್ಕೊಳ್ಳೋಣ. ನಾನು ಒಂದು ಗ್ಲಾಸ್ಗೆ ಫಿಲ್ಟ್ರ್ ಮಾಡ್ಕೊತಾ ಇದ್ದೀನಿ. ಫಿಲ್ಟ್ರೆಲ್ಲ ಮಾಡ್ಕೊಂಡಾದಮೇಲೆ ನಾವು ಅದು ಶುಂಠಿನ ತುರಿದಿಟ್ಕೊಂಡು ಅದರ ರಸನ ತೆಗೆದಿಟ್ಟಿದ್ವಲ್ಲ, ಆ ರಸನ ಇದಕ್ಕೆ ಒಂದು ಸ್ಪೂನಷ್ಟು ನಾವು ಇದಕ್ಕೆ ಅದು ಶುಂಠಿ ರಸನ ಸೇರಿಸ್ಬೇಕು. ಇದಕ್ಕೆ ಅದ್ರ ರಸ ಶುಂಠಿ ರಸ ಹಾಕ್ಬಿಟ್ಟು ಸ್ಪೂನಲ್ಲಿ ಸ್ವಲ್ಪ ಇದನ್ನು ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಾದಮೇಲೆ ನೋಡಿ, ನಾನು ಶುಂಠಿ ರಸ ಹಾಕ್ತಾಯಿದ್ದೀನಿ. ಇದಕ್ಕೆ ಹಾಕ್ಬಿಟ್ಟು ಈ ಥರ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಒಂದು ನಿಂಬೆಹಣ್ಣು ನಿಂಬೆಹಣ್ಣು ತೊಗೊಂಡು ಅದು ಒಂದು ಅರ್ಧ ಹೋಳು ನಿಂಬೆಹಣ್ಣು ಅಷ್ಟೇ. ನಿಂಬೆಹಣ್ಣು ಹಾಕ್ಕೊಳ್ಳೇಬೇಕಿದು. ನಿಂಬೆಹಣ್ಣು ಸಹ ನಮ್ಮ ಬಾಡಿಲಿರೋ ಬೊಜ್ಜನ್ನ ಕರಗಿಸೋದಕ್ಕೆ ಹೆಲ್ಪ್ ಮಾಡುತ್ತೆ. ಅದಕ್ಕೋಸ್ಕರ ನಾವು ನಿಂಬೆಹಣ್ಣು ಹಾಕೋಬೇಕು. ಕೆಲವ್ರಿಗೆ ನಿಂಬೆಹಣ್ಣು ಆಗೋದಿಲ್ಲ ಅನ್ನೋ ಅಂಥವ್ರು ಅರ್ಧ ಹೋಳೇನು ಹಿಂಡೋದು ಬೇಡ, ಒಂದೆರಡು ಹನಿ ಆದ್ರೂ ಹಾಕ್ಕೊಂಡ್ರೂ ಸಾಕು. ಮತ್ತು ಇದ್ರ ಇದಕ್ಕೆ ನೀವು ಅದು ಜೇನುತುಪ್ಪನ ಮಿಕ್ಸ್ ಮಾಡಿಕೊಂಡು ಸಹ ಕುಡಿಬೋದು. ಜೇನುತುಪ್ಪ ಬೇಡ ಅಂದವರು ಸ್ವಲ್ಪ ಸಕ್ಕರೆ ಹಾಕ್ಕೊಂಡಾದರೂ ಕುಡಿಬೋದು. ನಾನು ತೋ ಹಾಕಿಲ್ಲ ಇದಕ್ಕೆ ಜೇನುತುಪ್ಪನ. ನನಗೆ ಯಾವುದೇ ಥರ ಜೇನುತುಪ್ಪ ಸಕ್ಕರೆ ನನಗೆ ಬೇಡ, ಹಿಂಗೆ ಹಾಗೇ ಕುಡಿಬೇಕು ಅಂತ ಅಂದ್ಬಿಟ್ಟು ನಾನು ಏನೂ ಹಾಕಿಲ್ಲ. ನಿಮಗೆ ಇಷ್ಟ ಇದ್ದವರು ಜೇನುತುಪ್ಪ ಹಾಕ್ಕೊಂಡು ಕುಡಿಬೋದು. ಈ ಮನೆಮದ್ದು ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ನನಗೆ. ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.